ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel Babbis Cooking and Kannada Vlogs. So ಇವತ್ತಿನ ವ್ಲಾಗ್ ಒಂದು ತುಂಬಾ ಸ್ಪೆಷಲ್. ಆ್ಯಕ್ಚುಲಿ ನಾವು ಊಟಿ ಹೋಗ್ತಿದ್ದೀವಿ. ಸೊ ಇವತ್ತು ನಾನು ಈ ವಿಡಿಯೋದಲ್ಲಿ ನಾವು ಇದ್ದಂತಹ ರೆಸಾರ್ಟ್ ಅಂದರೆ ರೆಸಾರ್ಟ್ನ ಟೂರ್ ಮಾಡಿದ್ದೀನಿ ಆ್ಯಂಡ್ ನಮ್ಮ ಸ್ಟೇ ಹೇಗಿತ್ತು ಅದರ ಬಗ್ಗೆ ನಾನು ನಿಮಗೆ ಡಿಟೇಲಾಗಿ ಹೇಳ್ತೀನಿ, ಓಕೆನಾ? ಸೊ ಇವಾಗ ನಾವು ಆ್ಯಕ್ಚುಲಿ ಆಲ್ಮೋಸ್ಟ್ ಮೈಸೂರು ಕ್ರಾಸ್ ಆಗಿ ಬಂಡೀಪುರ ರೀಚ್ ಆದ್ವಿ. ಸೊ ಅದರಲ್ಲಿ ಹೋಗ್ಬೇಕಾದ್ರೆ ನೀವು ನೋಡಬಹುದು ಸಿಗುವಂತಹ ಜಿಂಕೆ. ಜಾಸ್ತಿ ಏನು ಪ್ರಾಣಿಗಳು ಸಿಗಲಿಲ್ಲ, ಕೆಲವೇ ಕೆಲವು ಪ್ರಾಣಿಗಳು ಸಿಕ್ಕಿತ್ತು. ಆಮೇಲೆ ನಾವು ಅಲ್ಲಿಂದ ಡೈರೆಕ್ಟ್ ಆಮೇಲೆ ಅಲ್ಲಿಂದ ಇನ್ನೊಂದು ಸಿಗೋದು ತಮಿಳ್ನಾಡು ಬಾರ್ಡರಲ್ಲಿ ಮಧುಮಲೈ, ಯಾ ಮಧುಮಲೈ ಫಾರೆಸ್ಟ್. ಸೊ ಅಲ್ಲಿ ಕೂಡ ಸೇಮ್ ಜಿಂಕೆ ಮತ್ತು ಸಮ್ ಮಂಗಗಳು ಮತ್ತು ಒಂದು ಆನೆ ನೋಡಲಿಕ್ಕೆ ಸಿಕ್ಕಿತ್ತು. ಸೊ ಅದ್ರ ನಾನು ರೀಲ್ ಮಾಡಿ ಹಾಕಿದ್ದೀನಿ, ನೀವು ಅಲ್ಲಿ ನೋಡ್ಬೋದು. ಆ್ಯಂಡ್ ವ್ಯೂ ಅಂತೂ ತುಂಬಾ ಚೆನ್ನಾಗಿತ್ತು. ಪ್ಲಸ್ ನೀವು ನೋಡಬಹುದು ಯಾವ ರೀತಿ ಗ್ರೀನರಿ ಇದೆ ಅಂತ. ಆ್ಯಂಡ್ ಎಷ್ಟೊಂದು ಕ್ಲೀನ್ ಇದೆ ಗೊತ್ತಾ ಫಾರೆಸ್ಟು, ತುಂಬಾ ಚೆನ್ನಾಗಿತ್ತು. ಇವನ್ ರೋಡ್ ಎಲ್ಲನೂ ಚೆನ್ನಾಗಿತ್ತು. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನಮ್ಮ ಪಯಣ ಸೀದಾ ಊಟಿ ಕಡೆಗೆ. ಸೊ ಊಟಿಯಲ್ಲಿ ಯಾವ ರೀತಿ ಒಂದು ಯಾವ ರೀತಿ ಇತ್ತು ಅಂತ ನಾನು ನಿಮಗೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ ನಾವು ಇದ್ದಂತಹ ರೆಸಾರ್ಟ್ನ ಟೂರ್ ಮಾಡಿದ್ದೀನಿ. ನಾವು ಬುಕ್ ಮಾಡಿದಂತಹ resort Tulip Elkhill rest resort ಅಂತ. ಸೊ ತುಂಬಾ ಚೆನ್ನಾಗಿದೆ ಆ್ಯಕ್ಚುಲಿ ಆ್ಯಂಡ್ ವ್ಯೂ ತುಂಬಾ ಸಖತ್ತಾಗಿದೆ. ಸೊ ಇದರಲ್ಲಿ ಆ್ಯಕ್ಚುಲಿ ಡಬಲ್ ಬೆಡ್ರೂಮ್ ಇದೆ ಆ್ಯಂಡ್ ಸಿಂಗಲ್ ಇದೆ. ಸೊ ನಾವು ಸಿಂಗಲ್ ತೊಗೊಂಡ್ವಿ ಆ್ಯಂಡ್ ನಾವು ವಿಂಡೋ ತೊಗೊಳ್ಳಿಲ್ಲ. ವಿಂಡೋ ಅಂದರೆ ನೀವು ನೋಡಿದ್ರಲ್ಲ ಗ್ಲಾಸ್, ಆ ಗ್ಲಾಸ್ ವ್ಯೂ ಆ್ಯಕ್ಚುಲಿ ನಿಮಗೆ ಅಲ್ಲಿ ನಾನು ತೋರಿಸ್ತಿರುವಂತಹ ವ್ಯೂ ಕಾಣ್ತಿದೆ. ಬಟ್ ನಾವು ತೊಗೊಳ್ಳುವ ರೂಮಲ್ಲಿ ಇರಲಿಲ್ಲ. ಬಟ್ ಪರವಾಗಿಲ್ಲ, ನಾವು ಹೊರಗಡೆ ಹೋದರೆ ನಮಗೆ ತುಂಬ ಸಖತ್ತಾಗಿರೋ ವ್ಯೂ ಕಾಣುತ್ತೆ. ನಾನು ನಿಮಗೆ ಅದು ತೋರಿಸ್ತೀನಿ ಮತ್ತು. ಆ್ಯಂಡ್ ಇಲ್ಲಿ ಅಂದರೆ ನಿಯರ್ ಬೈ ಲೊಕೇಶನ್ಸ್ ಎಲ್ಲ ತುಂಬಾ ಹತ್ತಿರ ಆಗುತ್ತೆ. ಲೈಕ್ ಬೋಟ್ ಹೌಸ್ ಆಗಲಿ, ಮತ್ತು ಬೊಟಾನಿಕಲ್ ಗಾರ್ಡನ್, ಮತ್ತು ಥ್ರೆಡ್ ಗಾರ್ಡನ್, ಆಮೇಲೆ ರೋಸ್ ಗಾರ್ಡನ್, ಈ ಥರ ಲೊಕೇಶನ್ ಎಲ್ಲ ಹತ್ರನೇ ಇದೆ. ಸೊ ನಿಮಗೆ ಈ ಕಡೆ ಎಲ್ಲ ವಿಸಿಟ್ ಮಾಡಬೇಕಾದ್ರೆ ನೀವು ಇಲ್ಲಿ ರೂಮ್ ಮಾಡಬಹುದು ಆ್ಯಂಡ್ ಮತ್ತು ನಿಮಗೆ ಬೇರೆ ಕಡೆ ಹೋಗ್ಬೋದು. ಸೊ ಇದು ರಿಸೆಪ್ಷನ್. ರಿಸೆಪ್ಷನ್ಗೆ ನಾವು ಬಂದು ಬಂದ್ವಿ. ನಾವು ಆಲ್ರೆಡಿ ಆನ್ಲೈನಲ್ಲೇ ಬುಕ್ ಮಾಡಿದ್ವಿ ನಮ್ಮ ರೂಮನ್ನು. ಸೊ ನಿಜ ಹೇಳ್ತೀನಿ ಗಾಯ್ಸ್, ವ್ಯೂ ಅಂತೂ ತುಂಬಾ ಚೆನ್ನಾಗಿತ್ತು ರೆಸಾರ್ಟಿದ್ದು. ಆ್ಯಂಡ್ ನೈಟ್ ಕೂಡ ಅಷ್ಟೇ ಅಷ್ಟೇ ಬ್ಯೂಟಿಫುಲ್ ಆಗಿತ್ತು. ಫುಲ್ಲು ಕಡೆ ಗ್ರೀನರಿ ಗ್ರೀನರಿ ಗ್ರೀನರಿ, ಅಷ್ಟು ಚೆನ್ನಾಗಿದೆ. ಆ್ಯಂಡ್ ಊಟಿ ಅಂದರೆ ಗೊತ್ತಲ್ವಾ, ತುಂಬಾ ಕೋಲ್ಡ್, ತುಂಬಾ ಚಳಿ, ಅಂದು ತುಂಬ ಸಖತ್ತಾಗಿತ್ತು.
ನಾನು ತೋರಿಸ್ತೀನಿ ಇವಾಗ. ಆ್ಯಂಡ್ ನೀವು ನೋಡ್ಬೋದು, ಅದು ಗ್ಲಾಸ್ ಕಾಣ್ತಿದೆ ಅಲ್ಲ, ಅದೆಲ್ಲ ಲೈಕ್ ಡಬಲ್ ಬೆಡ್ರೂಮ್ ಅಥವಾ single bedroom with mountain view, ಓಕೆನಾ? ನಮ್ಮ ರೂಮಲ್ಲಿ ನೋಡ್ಬೋದು, ಕಿಟಕಿ ಇದೆ, ಬಟ್ ಅದರಲ್ಲಿ ಮೌಂಟೇನ್ ವ್ಯೂ ಇಲ್ಲ, ಜಸ್ಟ್ ನಾರ್ಮಲ್ ಹಿಂಗೇನೆ. ಸೊ ನಮಗೆ ವ್ಯೂ ಬೇಕಿದ್ದರೆ ನಾವು ಹೊರಗಡೆ ಬರಬೇಕಷ್ಟೆ. ಆ್ಯಂಡ್ ಎಲ್ಲ ರೂಮ್ಸ್ ಎಲ್ಲ ಕ್ಲೀನಾಗಿತ್ತು, but just two days three ಡೇಸ್ಗೆಲ್ಲ ಅಷ್ಟೇ ಆಗಲಿಕ್ಕೆ ಪರವಾಗಿಲ್ಲ, ಸಾಕು. ಸೊ ಎಲ್ಲ ಫೆಸಿಲಿಟಿ ಇತ್ತು. ಆ್ಯಂಡ್ ನೀವು ನೋಡಬಹುದು ಯಾವ ರೀತಿ ಇದೆ ಅಂತ. ಆ್ಯಂಡ್ ಕ್ಲೀನ್ ಇತ್ತು, ಪರವಾಗಿಲ್ಲ. ಸೊ ಸಾಕು, ನಾವೇನಿಲ್ಲಿ ಪರ್ಮನೆಂಟ್ ನಿಲ್ತೀವಿಲ್ಲ ತಾನೆ. ಅಲ್ಲಿಂದ ರೂಮಿಂದ ಹೊರಗಡೆ ಬರಬೇಕಾದ್ರೆ ಸಿಗುವಂಥ ವ್ಯೂ ಇದು. ಸೊ ಇದೇ ವ್ಯೂ ನಿಮಗೆ ಮೌಂಟೇನ್ ವ್ಯೂ ರೂಮ್ ತೊಗೊಂಡ್ರೆ ಅದರಲ್ಲಿ ಕೂಡ ಸಿಗುತ್ತೆ. ಆ್ಯಂಡ್ ನೋಡಿ, ಇದು ನೈಟ್ ವ್ಯೂ ಯಾವ ರೀತಿ ಇದೆ ಅಂತ. ಸೊ ಚೆನ್ನಾಗಿದೆ ಅಲ್ವಾ? ಸೊ ನೆಕ್ಸ್ಟ್ ಊಟಿ ವ್ಲಾಗಿದ್ದು ವ್ಲಾಗ್ ಹಾಕ್ತಾ ಹಾಕ್ತೀನಿ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಆ್ಯಂಡ್ ವೇಟ್ ಮಾಡ್ತಾಯಿರಿ ನನ್ನ ವಿಡಿಯೋ. Thank you, bye.